ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ನಿಷೇಧದ ಬೈಕ್ ವೀಲಿಂಗ್ ಜೊತೆ ಲಾಂಗ್ ಹಿಡಿದ ಪುಂಡರು. ರಾಜಧಾನಿ ಬೆಂಗಳೂರಲ್ಲಿ ನಿಲ್ಲದ ಡೆಡ್ಲಿ ವೀಲಿಂಗ್ ಹಾವಳಿ. ಬೈಕ್ ವೀಲಿಂಗ್ ಮಾಡ್ತಾ ಲಾಂಗ್ ಹಿಡಿದು ಹುಡುಗರ ಪುಂಡಾಟ. ಹೊಸಕೋಟೆ ಟು ಕೆಆರ್ಪುರ ರಸ್ತೆಯಲ್ಲಿ ಪುಂಡರ ಕೀಟಲೆ ಜೊತೆಗೆ ನಿಷೇಧದ ಬೈಕ್ ವೀಲಿಂಗ್ ಜೊತೆ ಲಾಂಗ್ ಹಿಡಿದ ಪುಂಡರು. ಆವಲಹಳ್ಳಿ ಪೊಲೀಸ್ ಠಾಣೆ ಕೂಗಳತೆ ದೂರದಲ್ಲೇ ಯುವಕರಿಂದ ಹುಚ್ಚಾಟ. ಒಂದೇ ಸ್ಕೂಟಿಯಲ್ಲಿ ಇಬ್ಬರು ಪುಂಡರ ಡೆಡ್ಲಿ ವೀಲಿಂಗ್ ಜೊತೆ ಲಾಂಗ್ ಹಿಡಿದು ಫೋರ್ಸ್ ಪಕ್ಕದಲ್ಲೇ ಇನ್ನೊಂದು ಬೈಕ್ ಸವಾರನಿಂದ ವಿಡಿಯೋ ಸೆರೆ. ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್. ಈ ಬಗ್ಗೆ ನೆಟ್ಟಿಗರಿಂದ ತೀವ್ರ ಆಕ್ರೋಶ. ಪುಂಡಾಟ ಮೆರೆದ ಯುವಕನನ್ನ ಬಂಧಿಸುವಂತೆ ಆಗ್ರಹ. ವರದಿ ಜ್ಯೋತಿ, ತುಮಕೂರು, ವಿವ ನ್ಯೂಸ್ ಕನ್ನಡ.
ನುಗ್ಗದೆ ಬೆಳಿಗ್ಗೆ ಹಠ ಇದ್ರೆ ನಿಂಗು ಟೈಮ್ ಬರ್ತದೆ. ಯಾರ್ಯಾರಿಲ್ಲಿ ಹೆಂಗೆಂಗಂತ ನಂಗ್ ಚೆನ್ನಾಗ್ ಗೊತ್ತದೆ. ಕೇಳಿಸ್ಕೊಳ್ರಲೆ ನಂದೆ ಹವಾ ಎಲ್ಲೆಡೆ. ಜಗ್ಗೋದಿಲ್ಲ ಗುಂಪಲ್ ಗುದ್ದಾಡಕ್ ಒಂದೆಡೆ. ಕರುಣೆ ಬರೋದಿಲ್ಲ ಎದುರಾಳಿ ಕಾಲಿಗೆ ಬಿದ್ದರು ಕೇರ್ ಮಾಡೋದಿಲ್ಲ. ನೀನ್ ಯಾವ್ದು ಡಾನ್ ಆದ್ರೂ ಏರಿಯಾ ಸುತ್ತ ಸುಮ್ನೆ ಒಂದ್ ರೌಂಡ್ ಬಂದ್ರೆ ಗಲ್ಲಿ ಗಲ್ಲಿ ಎಲ್ಲೂ ಗನ್ ಸೌಂಡ್ ನಿಂದೆ. ಬಂದ ಮೇಲೆ ನಿಂದೆ ನೇಮ್. ನಂಬರಿಗೆ ನೀನೆ ನಂಬರ್ ಒನ್.